ಕುಮ್ಕಿ ಆನೆಗಳನ್ನ ನಾವು ತಗೊಂಡ್ಬಿಟ್ಟು ಸೊ ಅದನ್ನ ಓಡಿಸುವಂತ ಒಂದು ಪ್ರಯತ್ನಕ್ಕೆ ಖಂಡಿತ ಚಾಲನೆ ನೀಡ್ತೀವಿ ಅಂತೇಳಿ ಹೇಳ್ತಾ, ಮತ್ತೆ ಕಮ್ಮಿ ಈ ಏನ್ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಥವಾ ಏನು ಮಾನವ ವನ್ಯಪ್ರಾಣಿಗಳದ್ದು ಇದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿನೇ ಆಗಿದೆ. ಎಲ್ಲ ಬರೀ ಆ, ಸರ್ಗೂರಲ್ಲ ಅಥವಾ ಈ ಭಾಗ ಅಲ್ಲ, ಆಲ್ಮೋಸ್ಟ್ ಕರ್ನಾಟಕದ ಬೇರೆ ಬೇರೆ ಜಾಗಗಳಲ್ಲೂ ಇದು ಜಾಸ್ತಿ ಆಗಿದೆ. ಸೊ ಆಮೇಲೆ ಏನು ಪರಿಹಾರ ಏನು ಅಂತೇಳಿ ಆ, ತಾವು ಹೇಳ್ತಾ ಇದ್ರಿ, ಅದು ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆಕ್ಚುಲಿ ಇದು ಓನ್ಲಿ ದಯಾತ್ಮಕವಾಗಿ ನಷ್ಟ ಒಂದು ಭರಿಸುವಂತ ಒಂದು ಪ್ರಯತ್ನ ಸರ್ಕಾರದಿಂದ ಆಗ್ತಾ ಇದೆ. ಅದು ಕಾಲಕಾಲಕ್ಕೆ ನಾವು ಅದನ್ನ ಆ, ಜಾಸ್ತಿ ಮಾಡ್ತಾನೂ ಹೋಗಿದ್ದಾರೆ. ಬಟ್ ಏನು ಈಗ ಇರ್ತಕ್ಕಂತ ಇದನ್ನ ಖಂಡಿತ ನಾನು ಒಂದು ಟೆನ್ ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲ ಏನು ಈ- ಇದು ಅಪ್ಲಿಕೇಶನ್ ಕ್ಲಿಯರ್ ಮಾಡುವಂತ ಎಲ್ಲ ಪ್ರಯತ್ನ ಇಮಿಡಿಯೇಟ್ ಹದಿನೈದು ದಿನದೊಳಗಡೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಏ, ಹೇಳ್ತಾ ಇದ್ದೀನಿ. ಸೊ ಯಾಕೆಂದ್ರೆ ಆಕ್- ತಪ್ಪು ಇದರಿಂದ ಆ, ಇಲ್ಲಿಂದ ಒಂದು ಎಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇತ್ತು ಅಂತೇಳಿ ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ. ಅದನ್ನ ಕಣ್- ಇನ್ನು ಹದಿನೈದು ದಿನದೊಳಗಡೆ ಎಲ್ಲ ಇದನ್ನು ಅಪ್ಲಿಕೇಶನ್ ಕ್ಲಿಯರ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಿ. ಅದರ ಜೊತೆನಲ್ಲಿ ತಾವು ಆ, ಇದನ್ನ ಹೇಳ್ತಾ ಇದ್ರಿ, ಏನು ರೆವಿನ್ಯೂ ಮತ್ತೆ ಫಾರೆಸ್ಟ್ ಮಧ್ಯ ಇರ್ತಕ್ಕಂಥದ್ದು ಎನ್ ಒ ಸಿ ಬಗ್ಗೆ. ಆಕ್ಚುಲಿ ಎನ್ ಒ ಸಿ ನಾವು ಕೇಳ್ತಾ ಇಲ್ಲ, ರೆವಿನ್ಯೂ ಇಂದ ನಮ್ಮನ್ನು ಕೇಳ್ತಾ ಇದ್ದಾರೆ. We are ಅಂದ್ರೆ ನಾವು ಕೊಡ್ತಾ ಇದೀವಿ ಅಂತೇಳಿ. ಅಂದ್ರೆ ಅದು ಫಾರೆಸ್ಟ್ ಲ್ಯಾಂಡ್ ಇದ್ರೆ ಫಾರೆಸ್ಟ್ ಅಂತ ಕೊಡ್ತೀವಿ, ಫಾರೆಸ್ಟ್ ಇಲ್ಲ ಅಂತಂದ್ರೆ ಆ, ಇಲ್ಲ ಅಂತೇಳಿ ಎನ್ ಒ ಸಿ ಇಲ್ಲಿ ಹೋಗುತ್ತೆ. ಹ್ಮ್ ಸೊ ಅದು ಗ್ರಾಂಟಿಗೆ ಮಾತ್ರ ಆ, ಇದು ಅನ್ವಯ ಆಗುತ್ತೆ. ಸೊ ಒನ್ ಟು ಫೈವ್ ನಲ್ಲಿ ಏನಾಗುತ್ತೆ, ಅಕಸ್ಮಾತು ಆ, ಸ್ವಲ್ಪ ಗೊಂದಲ ಇದ್ರೆ ಜಾಯಿಂಟ್ ಇದು ಏನು ಸರ್ವೆ ಆಗ್ಬೇಕು ಅಂತೇಳಿ. ಹ್ಮ್ ಸೊ ಆ ತರ ಅದನ್ನ ಒಂದು ಮ- ಮಾಡುವಂತ ಪ್ರಯತ್ನ. ಯಾಕೆಂದ್ರೆ ನಾನು ಹಿಂದೆ ಇದ್ದಂತ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ನಾವು ಇದೇ ತರ ಸ್ಟ್ಯಾಂಡ್ ತಗೊಂಡಿದ್ವಿ. ಹ್ಮ್ ಸೊ ಆದ್ರಿಂದ ಸೊ ಆ, ಏನೇ ಇದ್ರೂ ಖಂಡಿತ ನೀವು ನಮ್ಮ ಇವರು ರೇಂಜ್ ಆಫೀಸರ್ನ ನೀವು ಇದನ್ನ ಮಾಡ್ಬೋದು. ಸೊ ಇಮಿಡಿಯೇಟ್ ಆಗಿ ಅದಕ್ಕೆ ಸ್ಪಂದನೆ ಮಾಡ್ತಾರೆ, ಮತ್ತೆ ನಾವು ಅದಕ್ಕೆ ಸ್ಪಂದನೆ ಮಾಡಿ ಏನ್ ಅಂದ್ರೆ ಇಂಥ ಒಂದು ಗೊಂದಲನ ಸೃಷ್ಟಿಯಾಗದ ರೀತಿನಲ್ಲಿ ಪರಿಹಾರ ಮಾಡಕ್ಕೆ ಎಲ್ಲ ಪ್ರಯತ್ನ ಇಲಾಖೆ ವತಿಯಿಂದ ಮಾ- ಆಗುತ್ತೆ ಅಂತೇಳಿ ನಾನು ತಮಗೆಲ್ಲ ಕೇಳ್ತೀನಿ. ಹ್ಮ್? ಆರು ಕಿಲೋಮೀಟರ್, ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್ ಏನು ರೈಲ್ ಬ್ಯಾರಿಕೇಡು ಅದು ಎಕ್ಸ್ಟೆಂಡ್ ಮಾಡಬೇಕು ಈ ಸೈಡು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದೀವಿ. ಸೊ ಮೋಸ್ಟ್ಲಿ ಅದು ಆ, ಈ ಕಡೆನೂ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. ಅದ್ರ ಜೊತೆನಲ್ಲಿ ಏನು ಇನ್ನು ಅಡಿಷನಲ್ ಆಗಿ ಆ, ಬಹಳ ಸೆನ್ಸಿಟಿವ್ ಏನು ಆನೆಗಳು ದಾಟ್ತಾ ಇರ್ತಕ್ಕಂಥ ಏರಿಯಾಗಳನ್ನ ಇವರು ಈಗ ಆಲ್ರೆಡಿ ಐಡೆಂಟಿಫೈ ಮಾಡಿದ್ದಾರೆ, ಮ್ಯಾಪ್ ಮೇಲೆ ಐಡೆಂಟಿಫೈ ಮಾಡಿದ್ದಾರೆ. ಅದಕ್ಕೆ ಪ್ರಪೋಸಲ್ ಇಮಿಡಿಯೇಟ್ ಆಗಿ ಕಳಿಸ್ಲಿಕ್ಕೆ ನಾನು ಮೊನ್ನೆನೆ ನಾನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದ್ರ ಪ್ರಕಾರ ನಾನೇ ಸ್ವತಃ ಹೋಗಿ ಆ, ಏನು ಬ್ಯಾಂಗ್ಳೂರಲ್ಲಿ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿಸುವಂತ ಒಂದು ಆ, ಖಂಡಿತ ಸ್ಯಾಂಕ್ಷನ್ ಮಾಡಿಸುವಂತ ಒಂದು ಪ್ರಯತ್ನ ಮಾಡಿ ಮಾ- ಮಾಡಿಸ್ತೀವಿ, ಸ್ಯಾಂಕ್ಷನ್ ಮಾಡಿಸ್ತೀವಿ ಒಂದು. ಆಮೇಲೆ ಏನು ಚಿಕ್ಕದೇವರಮ್ಮನ ಬೆಟ್ಟದಲ್ಲಿ ಏನು ಇರ್ತಕ್ಕಂಥ ಆನೆಗಳಿಗೆ, ಸೊ ಅಂದ್ರೆ ಇವರು ಹ್ಯೂಮನ್ ಅಂದ್ರೆ ನಮ್ಮ ಜನಗಳನ್ನ ವಾಚರ್ಸ್ನ ಹಾಕಿ ಓಡಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದು ಮೋಸ್ಟ್ಲಿ ಫಲಪ್ರದ ಆಗಿಲ್ಲ ಅಂತೇಳಿ ಭಾವಿಸ್ತಾ ಇದ್ದೀನಿ. ಸೊ ನೀವ್ ಹೇಳಿದ ರೀತಿನಲ್ಲಿ ನೋಡೋಣ. ಈಗ ಇಮಿಡಿಯೇಟ್ ಆಗಿ I request ಇದು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅವ್ರ ಹತ್ರ ಮಾತಾಡ್ಬಿಟ್ಟು ಕುಮ್ಕಿ ಆನೆಗಳನ್ನ ನಾವು ತಗೊಂಡ್ಬಿಟ್ಟು ಸೊ ಅದನ್ನ ಓಡಿಸುವಂತ ಒಂದು ಪ್ರಯತ್ನಕ್ಕೆ ಖಂಡಿತ ಚಾಲನೆ ನೀಡ್ತೀವಿ ಅಂತೇಳಿ ಹೇಳ್ತಾ, ಮತ್ತೆ ಕಣ್ ಈ ಏನ್ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಥವಾ ಏನು ಮಾನವ ವನ್ಯಪ್ರಾಣಿಗಳದ್ದು ಇದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿನೇ ಆಗಿದೆ. ಎಲ್ಲ ಬರೀ ಆ, ಸರ್ಗೂರಲ್ಲ ಅಥವಾ ಈ ಭಾಗ ಅಲ್ಲ, ಆಲ್ಮೋಸ್ಟ್ ಕರ್ನಾಟಕದ ಬೇರೆ ಬೇರೆ ಜಾಗಗಳಲ್ಲೂ ಇದು ಜಾಸ್ತಿ ಆಗಿದೆ. ಸೊ ಆಮೇಲೆ ಏನು ಪರಿಹಾರ ಏನು ಅಂತೇಳಿ ಆ, ತಾವು ಹೇಳ್ತಾ ಇದ್ರಿ, ಅದು ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆಕ್ಚುಲಿ. ಇದು ಓನ್ಲಿ ದಯಾತ್ಮಕವಾಗಿ ನಷ್ಟ ಒಂದು ಭರಿಸುವಂತ ಒಂದು ಪ್ರಯತ್ನ ಸರ್ಕಾರದಿಂದ ಆಗ್ತಾ ಇದೆ. ಅದು ಕಾಲ ಕಾಲಕ್ಕೆ ನಾವು ಅದನ್ನ ಆ, ಜಾಸ್ತಿ ಮಾಡ್ತಾನೂ ಹೋಗಿದ್ದಾರೆ. ಬಟ್ ಏನು ಈಗ ಇರ್ತಕ್ಕಂತ ಇದನ್ನ ಖಂಡಿತ ನಾನು ಒಂದು ಟೆನ್ ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲ ಏನು ಈ- ಇದು ಅಪ್ಲಿಕೇಶನ್ ಕ್ಲಿಯರ್ ಮಾಡುವಂತ ಎಲ್ಲ ಪ್ರಯತ್ನ ಇಮಿಡಿಯೇಟ್ ಹದಿನೈದು ದಿನದೊಳಗಡೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಏ, ಹೇಳ್ತಾ ಇದ್ದೀನಿ. ಸೊ ಯಾಕೆಂದ್ರೆ ಆಕ್- ತಪ್ಪು ಇದರಿಂದ ಆ, ಇಲ್ಲಿಂದ ಒಂದು ಎಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇತ್ತು ಅಂತೇಳಿ ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ. ಅದನ್ನ ಕಣ್- ಇನ್ನು ಹದಿನೈದು ದಿನದೊಳಗಡೆ ಎಲ್ಲ ಇದನ್ನು ಅಪ್ಲಿಕೇಶನ್ ಕ್ಲಿಯರ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಿ. ಅದರ ಜೊತೆನಲ್ಲಿ ತಾವು ಆ, ಇದನ್ನ ಹೇಳ್ತಾ ಇದ್ರಿ, ಏನು ರೆವಿನ್ಯೂ ಮತ್ತೆ ಫಾರೆಸ್ಟ್ ಮಧ್ಯ ಇರ್ತಕ್ಕಂಥದ್ದು ಎನ್ ಒ ಸಿ ಬಗ್ಗೆ. ಆಕ್ಚುಲಿ ಎನ್ ಒ ಸಿ ನಾವು ಕೇಳ್ತಾ ಇಲ್ಲ, ರೆವಿನ್ಯೂ ಇಂದ ನಮ್ಮನ್ನು ಕೇಳ್ತಾ ಇದ್ದಾರೆ. We are ಅಂದ್ರೆ ನಾವು ಕೊಡ್ತಾ ಇದೀವಿ ಅಂತೇಳಿ. ಅಂದ್ರೆ ಅದು ಫಾರೆಸ್ಟ್ ಲ್ಯಾಂಡ್ ಇದ್ರೆ ನಾವು ಫಾರೆಸ್ಟ್ ಅಂತ ಕೊಡ್ತೀವಿ, ಫಾರೆಸ್ಟ್ ಇಲ್ಲ ಅಂತಂದ್ರೆ ಆ, ಇಲ್ಲ ಅಂತೇಳಿ ಎನ್ ಒ ಸಿ ಇಲ್ಲಿ ಹೋಗುತ್ತೆ. ಸೊ ಅದು ಗ್ರಾಂಟಿಗೆ ಮಾತ್ರ ಆ, ಇದು ಅನ್ವಯ ಆಗುತ್ತೆ. ಸೊ ಒನ್ ಟು ಫೈವ್ ನಲ್ಲಿ ಏನಾಗುತ್ತೆ, ಅಕಸ್ಮಾತು ಆ, ಸ್ವಲ್ಪ ಗೊಂದಲ ಇದ್ರೆ ಜಾಯಿಂಟ್ ಇದು ಏನು ಸರ್ವೆ ಆಗ್ಬೇಕು ಅಂತೇಳಿ. ಹ್ಮ್ ಸೊ ಆ ತರ ಅದನ್ನ ಒಂದು ಮಾ- ಮಾಡುವಂತ ಪ್ರಯತ್ನ. ಯಾಕೆಂದ್ರೆ ನಾನು ಹಿಂದೆ ಇದ್ದಂತ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ನಾವು ಇದೇ ತರ ಸ್ಟ್ಯಾಂಡ್ ತಗೊಂಡಿದ್ವಿ. ಹ್ಮ್ ಸೊ ಆದ್ರಿಂದ ಸೊ ಏನೇ ಇದ್ರೂ ಖಂಡಿತ ನೀವು ನಮ್ಮ ಇವರು ರೇಂಜ್ ಆಫೀಸರ್ನ ನೀವು ಇದನ್ನ ಮಾಡ್ಬೋದು. ಸೊ ಇಮಿಡಿಯೇಟ್ ಆಗಿ ಅದಕ್ಕೆ ಸ್ಪಂದನೆ ಮಾಡ್ತಾರೆ, ಮತ್ತೆ ನಾವು ಅದಕ್ಕೆ ಸ್ಪಂದನೆ ಮಾಡಿ ಏನ್ ಅಂದ್ರೆ ಇಂಥ ಒಂದು ಗೊಂದಲನ ಸೃಷ್ಟಿಯಾಗದ ರೀತಿಯಲ್ಲಿ ಪರಿಹಾರ ಮಾಡಕ್ಕೆ ಎಲ್ಲ ಪ್ರಯತ್ನ ಇಲಾಖೆ ವತಿಯಿಂದ ಮಾ- ಆಗುತ್ತೆ ಅಂತೇಳಿ ನಾನು ತಮ್ಗೆಲ್ಲ ಕೇಳ್ತೀನಿ. ಹ್ಮ್? ಏನೆಲ್ಲ ತೊಂದರೆ ಆಗ್ತಾ ಇದೆ ಅಂತೇಳಿ. ಸೊ ಇದಕ್ಕೆ ಶಾಶ್ವತ ಪರಿಹಾರ ಅಂದ್ರೆ ನೀವು ಹೇಳ್ದಂಗೆ ಅದು ರೈಲ್ ಬ್ಯಾರಿಕೇಡ್ ಹೌದು, ಖಂಡಿತ ಹೌದು. ಸೊ ಏನು ವೈಲ್ಡ್ ಲೈಫ್ ಏರಿಯಾಕ್ಕೆ ಮೊಟ್ಟ ಮೊದಲನೇದಾಗಿ ಏನು ರೈಲ್ ಬ್ಯಾರಿಕೇಡ್ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.